ಬೆಳಂ ಬೆಳಿಗ್ಗೆ ನನಗೆ ಸಮಯ ಸರಿಯಾಗಿ ಗೊತ್ತಿಲ್ಲ, ಆದರೆ ಬೆಳಗಿನ ಜಾವ ಪೊಲೀಸ್ನವರ ಗಮನಕ್ಕೆ ಬಂದಿದ್ದ ಎಷ್ಟೊತ್ತಿಗೆ? ಏಳುವರೆ ಎಂಟು ಗಂಟೆ, ಏಳುವರೆ ಎಂಟು. ಆ ವ್ಯಕ್ತಿ ಏನು ಹಗ್ಗ ಉಪಯೋಗ ಮಾಡಿದ್ದ ಆತ್ಮಹತ್ಯೆಗೆ, ನಾನು ನೋಡಿದೆ. ಬೆಳಿಗ್ಗೆ ಹತ್ತುವರೆವರೆಗೂ ಕೂಡ ಅದನ್ನು ಇಳಿಸೋದಿಲ್ಲ. ಆ ದೇಹವನ್ನು, ಆ ವ್ಯಕ್ತಿಯನ್ನ ಮರದಿಂದ ಹಂಗೆ ಬಿಟ್ಟಿದ್ದಾರೆ. ಹತ್ತುವರೆಗೆ ಇಳಿಸ್ತಾರೆ. ಹತ್ತುವರೆವರೆಗೂ ಕೂಡ ಡೆತ್ ನೋಟ್ ಬಗ್ಗೆ ಏನೂ ಗೊತ್ತಿಲ್ಲ. ಆತ್ಮಹತ್ಯೆ ಚೀಟಿ ಇದೆಯಾ ಇಲ್ವಾ ಯಾರಿಗೂ ಗೊತ್ತಿಲ್ಲ. ಹತ್ತುವರೆ ಮೇಲೆ ಆತ್ಮಹತ್ಯೆ ಚೀಟಿ ಬೆಳಕಿಗೆ ಬರ್ತದೆ. ಆತ್ಮಹತ್ಯೆ ಚೀಟಿ ಬೆಳಕಿಗೆ ಬಂದ ಮೇಲೆ ನಾಲ್ಕು ಪುಟಗಳ, ಮುನಿಕೃಷ್ಣ ಅವರು ನಾಲ್ಕು ಪುಟಗಳು ಡೆತ್ ನೋಟ್ ಇದೆ ಅಂತ ಹೇಳ್ತಾರೆ. ಆ ಡೆತ್ ನೋಟ್ ಬಾಬು ಅವರು ಬರೆದಿದ್ರ, ಮೊದಲೇ ಇತ್ತ, ಅವತ್ತು ಬರೆದಿದ್ರ? ಅವತ್ತೇ ಬರೆದಿದ್ರೆ ಮೂರು ದಿವಸಗಳಿಂದ ಕೂಡ ಈ ಡೆತ್ ನೋಟ್ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಕಾಣಿಸಿದೆ ಅಂತೇಳಿ ನನಗೆ ವರದಿ ಇದೆ, ಮಾಹಿತಿ ಇದೆ. ಇದನ್ನ ಸಾಮಾಜಿಕ ಜಾಲತಾಣದಲ್ಲಿ ಮೂರು ದಿನಗಳ ಹಿಂದೆ ಒಬ್ಬ ವ್ಯಕ್ತಿ ಬರೆದಿದ್ರೆ ಅದನ್ನು ನೋಡಿದಂಥ ಅವರ ಕುಟುಂಬದ ವರ್ಗದವರಾಗಲಿ, ಪೊಲೀಸ್ನ ಅಧಿಕಾರಿಗಳಾಗಲಿ, ಸ್ಥಳೀಯ ಅಧಿಕಾರಿ ಅಧಿಕಾರಿ ವರ್ಗ ಆಗಲಿ, ನೀವೇನು ಮಾಡಿದ್ರಿ ಕ್ರಮ, ಮುನ್ನೆಚ್ಚರಿಕೆ ಕ್ರಮವನ್ನು ನೀವೇನು ಮಾಡಿದ್ರಿ? ಯಾವ ಮುನ್ನೆಚ್ಚರಿಕೆ ಕ್ರಮ ಮಾಡಿಲ್ಲ. ಮೊದಲನೇದು ಎಫ್ ಎಸ್ ಎಲ್ ಅಲ್ಲಿ ಅವರೇ ಈ ಕಾಗದವನ್ನು ಬರೆದಿದ್ದಾರಾ ಇಲ್ವಾ ಅನ್ನೋದು ಅದು ಪ್ರೂವ್ ಆಗಬೇಕು, ಅದು ಅಧಿಕೃತ ಆಗಬೇಕು, ನಂಬರ್ ಒನ್. ನಂಬರ್ ಟು, ಮೂರು ದಿವಸಗಳ ಹಿಂದೆ ಈ ಒಂದು ಚೀಟಿ ಇದ್ದರೆ, ಡೆತ್ ನೋಟ್ ಅಂತ, the so called death note ಇದ್ದಿದ್ರೆ, ಇದು ಎಲ್ರಿಗೂ ಸಮಾಜದಲ್ಲಿ ಗೊತ್ತಿದ್ರೆ, ನಾನೇನೋ ದೆಹಲಿ ಎರಡು ಸಾವಿರ ಕಿಲೋಮೀಟರ್ ಹೊರಗಡೆ ಇದ್ದೀನಿ, ನಾನು ಹೋಗಿ ಒಂದು ವಾರ ಆಗಿದೆ. ಇಲ್ಲಿ ಸ್ಥಳೀಯ ಶಾಸಕರಿಗೆ, ಸ್ಥಳೀಯ ಅಧಿಕಾರಿಗಳಿಗೆ, ಸ್ಥಳೀಯವಾಗಿ ಅವರ ಜೊತೆ ಇರ್ತಕ್ಕಂಥ ಬಡಾವಣೆಯಲ್ಲಿ ವಾಸ ಮಾಡೋರಿಗೆ ಎಲ್ರಿಗೂ ಗೊತ್ತಾಗಿ ನೀವುಗಳೇನು ಮಾಡಿದ್ದೀರಿ? ಪಾಪ ಇವತ್ತು ಆ ಹುಡುಗನ ಬಗ್ಗೆ ಬಹಳ ಕನಿಕರ ವ್ಯಕ್ತಪಡಿಸ್ತಾ ಇದ್ರಿ, ಬಹಳ ಸಂತೋಷ. ಆ ಹುಡುಗನನ್ನು ಉಳಿಸ್ಬೋದಿತ್ತಲ್ಲ, ನಿಮಗೆ ನಿಜವಾಗಿಯೂ ಕೂಡ ಭದ್ರತೆ ಇದ್ದಿದ್ರೆ ಮೂರು ದಿವಸ ಮುಂಚೆ ಗೊತ್ತಿದ್ದಂಥವರು ಮುನ್ನೆಚ್ಚರಿಕೆ ಕ್ರಮ ತಗೊಂಡು ಕೌನ್ಸಿಲಿಂಗ್ ಮಾಡಿ ಆ ಹುಡುಗನ ಪ್ರಾಣವನ್ನು ಉಳಿಸ್ಬೋದಿತ್ತು ನೀವು. ಅದನ್ನು ಮಾಡಲಿಲ್ಲ.
ಯಾಕೆ ಮಾಡಲಿಲ್ಲ ಅಂದರೆ ಆ ಡೆತ್ ನೋಟಲ್ಲಿ ಹೆಸರುಗಳು ಬರೆದಿದ್ದಾರೆ ಅವರು ಪಾಪ. ಅದರಲ್ಲಿ ನಾಗೇಶ್, ಮಂಜುನಾಥ್ ಅನ್ನುವಂಥ ಎರಡು ವ್ಯಕ್ತಿಗಳು, ನಾಗೇಶ್ ಹಾಗೂ ಮಂಜುನಾಥ್ ಅನ್ನುವಂಥ ವ್ಯಕ್ತಿಗಳು ನನಗೆ ಸರ್ಕಾರಿ ಕೆಲಸವನ್ನು ಕೊಡಿಸ್ತೇನೆ, ನಲವತ್ತು ಲಕ್ಷ ವ್ಯವಹಾರವನ್ನು ಕುದುರಿಸ್ಕೊಂಡಿದ್ದಾರೆ ಇವರು ಬಾಬು ಅವ್ರ ಜೊತೆ. ಬಾಬು ಅವ್ರ ಪ್ರಕಾರ ಇದು the so called death note ಪ್ರಕಾರ. ಡೆತ್ ನೋಟ್ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ, ಯಾಕೆ ಅಂದರೆ ಎಫ್ ಎಸ್ ಎಲ್ ಅವರು ದೃಢೀಕರಿಸಬೇಕು. ಅಡ್ವಾನ್ಸ್ ತಗೊಳ್ತಾರೆ, ಇಪ್ಪತ್ತೈದು ಲಕ್ಷನೋ ಎಷ್ಟೋ ತಗೊಂಡಿದ್ದಾರೆ ಅಂತ ಹೇಳ್ತಾರೆ. ಮತ್ತೆ ಮುಂದೆ ಬರೀತಾರೆ, ನಾನು ಭಾಳ ಸಾಲಗಳಿಗೆ ಸಿಲುಕಾಕೊಂಡಿದ್ದೀನಿ, ನಾನು ಸಿಂಗಲ್ ಲಾಟ್ರಿನ ಏನಪ್ಪ ಅದು ಆನ್ಲೈನ್ ಆನ್ಲೈನ್ ಗ್ಯಾಂಬ್ಲಿಂಗ್ ಮಾಡ್ತೇನೆ, ಅದರಲ್ಲಿ ನನಗೆ ಲಕ್ಷಾಂತರ ರೂಪಾಯಿ, ನನಗೆ ಹನ್ನೊಂದು ಲಕ್ಷನೋ ಏನೋ ನಷ್ಟ ಆಗಿದೆ. ಹನ್ನೊಂದು ಲಕ್ಷ ಒಬ್ಬ ಏನು ಟೆಂಪ್ರರಿ ಟ್ಯಾಕ್ಸಿ ಡ್ರೈವರು ಹನ್ನೊಂದು ಲಕ್ಷ ರೂಪಾಯಿ ಆನ್ಲೈನ್ ಗೇಮಲ್ಲಿ ಕಳೆದಿದ್ದೀನಿ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ಏನು ಹೇಳಿದ್ದಾರೆ, ಇಪ್ಪತ್ತೈದು ಲಕ್ಷ ಈ ಬಾಬು ಕೊಟ್ಟವರು, ಇವರು ಯಾರು ನಾಗೇಂದ್ರ ಕೊಟ್ಟವರು, ನಾಗೇಶ್ ಕೊಟ್ಟಿದ್ದಾರೋ ಮಂಜುನಾಥ್ ಕೊಟ್ಟಿದ್ದಾರೋ ಅದು ಗೊತ್ತಿಲ್ಲ. ಆದರೆ ನನ್ನ ಹೆಸರು ಉಲ್ಲೇಖ ಮಾಡಿದ್ದಾರೆ, ಸುಧಾಕರ್ ಅವರು ಕಾರಣ, ಇವರ ಹಿಂಬಾಲಕರೋ ಏನೋ ಅವರಿಗೆ ಹಿಂಬಾಲಕರು ಇವರಿಬ್ಬರು ಬೆಂಬಲಿಗರು ಅಂತ ಬರೆದಿದ್ದಾರೆ. ಮೊದಲನೇದಾಗಿ ನಾನು ವ್ಯಕ್ತಿ ನಾನು ಸ್ಪಷ್ಟಪಡಿಸುವಂಥದ್ದು, ನಾನು ಇದೆಲ್ಲ ಆದಮೇಲೆ ಬೆಂಗ ಡೆಲ್ಲಿಯಲ್ಲಿ ನನಗೆ ಮಾಹಿತಿ ಬಂದಾಗ ತಿಳ್ಕೊಂಡೆ, ಯಾರಪ್ಪ ಈ ನಾಗೇಶ್ ಯಾರು, ಬಾಬು ಯಾರು, ಮಂಜುನಾಥ್ ಯಾರು? ಹೇಳಿದರು, ನಾಗೇಶ್ ಬಂದು ನಮ್ಮ ಹಿಂದೆ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದರು ಜನತಾದಳದಲ್ಲಿದ್ದಾಗ. ತದನಂತರ ನಾನು ಕಾಂಗ್ರೆಸ್ಸಿಗೆ ಬಂದಾಗ ನನ್ನ ಜೊತೇಲಿ ಬಂದರು. ನಾನು ಶಾಸಕನಿರುವಾಗ, ಮಂತ್ರಿ ಇರುವಾಗ ಅವರಿಗೆ ಕೂಡಾದ ಅಧ್ಯಕ್ಷ ಕೂಡ ಮಾಡಿದ್ದೆ. ಯಾರನ್ನ? ನಮ್ಮ ಕೃಷ್ಣಮೂರ್ತಿ ಅಂತೇಳಿ ದಲಿತ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಒಬ್ಬ ಹಿರಿಯ ನಾಯಕರು. ಅವರಿಗೆ ನಾನು ಒಬ್ಬ ದಲಿತರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾನು ಕೃಷ್ಣಮೂರ್ತಿಯವರಿಗೆ ಕೂಡ ಅಧ್ಯಕ್ಷರನ್ನ ಮಾಡಿದ್ದೆ. ಅವರ ಅಳಿಯ ನಾಗೇಶ್ ಅಂತ ಹೇಳಿದ್ದಾರೆ.
ನನಗೆ ಕೃಷ್ಣಮೂರ್ತಿ ನಮ್ಮ ನಾಯಕರೇ ಬಿಟ್ಟರೆ ಅವ್ರ ಅಳಿಯಾಗೂ ನಮಗೇನು ಸಂಬಂಧ ಇಲ್ಲ. ನನ್ನ ಜೊತೆ ಎಂದೂ ಕೂಡ ಮಾತಾಡ್ದವನಲ್ಲ ನಾಗೇಶ್. ಎರಡನೇ ವ್ಯಕ್ತಿ ಮಂಜುನಾಥ್, ಅವ್ರದ್ದೇನು ಕೆಲಸ, ಜಿಲ್ಲಾ ಪಂಚಾಯತಿಯಲ್ಲಿ ಏನೋ ಉದ್ಯೋಗದಲ್ಲಿದ್ದಾರೆ. ಅವ್ರಿಗೆ ನಮಗೇನು ಸಂಬಂಧ? ಅವ್ರು ನಮ್ಮ ಹೋಬಳಿಯಲ್ಲಿ ಬೊಮ್ಮಳ್ಳಿ, ಬೊಮ್ಮಳ್ಳಿನೆಲ್ಲ ಬೊಮ್ಮಳ್ಳಿ ನಿವಾಸಿ. ಅವ್ರ ತಮ್ಮ ನಮ್ಮ ಕಾರ್ಯಕರ್ತ, ಅವರಲ್ಲ, ಮಂಜುನಾಥ್ ತಮ್ಮ ನಮ್ಮ ಪಕ್ಷದ ಕಾರ್ಯಕರ್ತ. ಅವ್ರ ಮದುವೆಗೆ ಕರಿಯೋಲೆಗೆ ಕೊಟ್ಟಿದ್ದಾಗ, ಅವ್ರು ಕರಿಯೋಲೆ ಕೊಟ್ಟಿದ್ದಾಗ ಕೂಡ ನಾನು ಹೋಗಿರೋದಿಲ್ಲ. ಅವ್ರ ತಮ್ಮ ನನ್ನನ್ನು ಪೀಡಿಸ್ತಾನೆ, ನಮ್ಮ ಅಣ್ಣನ ಮದುವೆಗೆ ಬರಲಿಲ್ಲ ಸರ್, ತಾವು ಮನೆಗೆ ಬರಬೇಕು ಅಂತಂದಾಗ ಅವ್ರ ಮನೆಗೆ ಹೋಗಿ, ಯಾವಾಗ ಇದೆಲ್ಲ ಮೂರ್ನಾಲ್ಕು ವರ್ಷಗಳಿಂದ ಹೋಗಿ ಅವರಿಗೆ ಮದುವೆಗೆ ಬರೋಕ್ಕಾಗಲಿಲ್ಲಪ್ಪ, ನಾನು ಬ್ಯುಸಿಯಾಗಿದ್ದೆ ಅಂತ ಹೇಳಿಬಿಟ್ಟು ಬರ್ತೀನಿ. ಇಷ್ಟೇ ನನ್ನ ಕನೆಕ್ಷನ್. ಈ ಕಡೆ ನಾಗೇಶ್ ಗೊತ್ತಿಲ್ಲ, ಮಂಜುನಾಥು ಇವರಿಬ್ಬರ ನೇರ ಸಂಪರ್ಕ ಆಗಲಿ ವಹಿವಾಟಾಗಲಿ ಯಾವುದೂ ಇಲ್ಲ. ಇನ್ನು ಈ ವ್ಯಕ್ತಿ ಯಾರು? ಬಾಬು. ನನ್ನ ಜೀವನದಲ್ಲಿ ನಾನು ನೋಡೇ ಇಲ್ಲ. ಬಾಬು ಅನ್ನೋರು ನನ್ನ ಹತ್ರ ಎಂದೂ ಕೂಡ ಜೀವನದಲ್ಲಿ ಬಂದು ನಾನು ಬಾಬು ಈ ರೀತಿಯಲ್ಲಿ ಕೆಲಸ ಕೊಡಿಸ್ಬೇಕು ಸರ್ ಅಂತ ಕೇಳೂ ಇಲ್ಲ. ಬಹುಶಃ ನನ್ನ ಜೀವನದಲ್ಲಿ ನೂರಾರಲ್ಲ ಸಾವಿರಾರು ಉದ್ಯೋಗಗಳನ್ನು ಕೊಡಿಸಿದ್ದೀನಿ. ಖಾಸಗಿ ವಲಯದಲ್ಲೂ ಕೊಡಿಸಿದ್ದೀನಿ, ಸರ್ಕಾರದ ಮಟ್ಟದಲ್ಲಿ ಏನು ಸಾಧ್ಯತೆಗಳಿದೆ ಔಟ್ಸೋರ್ಸಲ್ಲಿರ್ಬೋದು, ಇನ್ನೇನೇ ಇರ್ಬೋದು. ಯಾಕೆಂದರೆ ಗೌರ್ಮೆಂಟ್ ಕೆಲಸ ಕೊಡಿಸೋದು ಸುಲಭದ ಮಾತಲ್ಲ, ಕೊಡಿಸಿದ್ದೀನಿ. ಈಗ ಇದಾದಮೇಲೆ ಏನಾಯಿತು, ಪೊಲೀಸ್ನವರು ಸಾವಾಗಿ ಇನ್ನೆಲ್ಲ ಒಂದು ಗಂಟೆ ಎರಡು ಗಂಟೆ ಇನ್ನು ಅವರ ಪತ್ನಿಗೆ ಸರಿಯಾಗಿ ಅರ್ಥ ಆಗಿಲ್ಲ, ಯಾಕೆ ಸತ್ತಿದ್ದಾನೆ, ಹೆಂಗೆ ಸತ್ತಿದ್ದಾನೆ. ಆ ದುಃಖದಲ್ಲಿ ಆ ಮಹಿಳೆ ಇದ್ದಾಳೆ. ಆಕೆಯನ್ನು ಕಾನ್ಸ್ಟೇಬಲ್ ಮೂಲಕ ಕರ್ಸ್ಕೊಂತಾರೆ. ಕರ್ಸ್ಕೊಳ್ಳೋ ಅಷ್ಟೊತ್ತಿಗೆ ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಆಲ್ರೆಡಿ ಪೊಲೀಸ್ ಸ್ಟೇಷನಲ್ಲಿ ಇರ್ತಾರೆ, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಅಥವಾ ಶಾಸಕರ ಹಿಂಬಾಲಕರು. ಯಾಕೆಂದರೆ ನಾನು ನೋಡಿದ್ದೀನಿ, ಅಲ್ಲಿನ ಕಾಂಗ್ರೆಸ್ ನಿಜವಾದಂಥ ಕಾರ್ಯಕರ್ತರು ಯಾರೂ ಅಲ್ಲಿ ಹೋಗಿಲ್ಲ. ಯಾಕೆಂದರೆ ನಾನು ಅಲ್ಲಿದ್ದವನೇ ಅಲ್ವಾ, ಅವ್ರಿಗೂ ಕೂಡ ಗೊತ್ತಿದೆ ಡಾಕ್ಟರ್ ಸುಧಾಕರ್ ಅವರ ವ್ಯಕ್ತಿತ್ವ ಏನು ಅನ್ನೋದು ಗೊತ್ತಿರೋದ್ರಿಂದ ಅವ್ರು ಯಾರೂ ಹೋಗಿಲ್ಲ ಅಲ್ಲಿ. ಒಬ್ಬ ಒಳ್ಳೆಯ ಕಾಂಗ್ರೆಸ್ ಕಾರ್ಯಕರ್ತ ಅಲ್ಲಿ ಯಾರು ಕೂಡ ಹೋಗಿಲ್ಲ. ಹೋಗಿರೋದೆಲ್ಲ ಈಗಿನ ಶಾಸಕರ ಹಿಂಬಾಲಕರು.
ಅವರೇನು ಯಾವತ್ತೂ ಕಾಂಗ್ರೆಸ್ಗೂ ಸರಿಯಾಗಿ ಓಟ್ ಹಾಕಿಲ್ಲ. ಅವ್ರ ಎಮ್ ಎಲ್ ಎ ಯಾವಾಗ ಫಸ್ಟ್ ಓಟ್ ಹಾಕ್ಕೊಂಡಿರೋದೇ ಅವನೇ ಇಪ್ಪತ್ತ್ಮೂರರಲ್ಲಿ, ಹಂಗೇನೆ ಅವರು ಅಂಥವರು ಸ್ಟೇಷನ್ಗೆ ಹೋಗಿದ್ರು. ಅಲ್ಲಿ ಆಕೆ ಮೇಲೆ ಎಲ್ಲ ಒತ್ತಡ ತಂದು, ನನಗಿರೋ ಮಾಹಿತಿ P S I Sharanappa, P S I Sharanappa ಮತ್ತೆ ಮತ್ತೆ ಹೇಳ್ತೀನಿ, ಈ ಮಹಾನುಭಾವನ ನಾನೇ ತಂದಿದ್ದೀನಿ. ಆಕೆ ವಾಸ್ತವ ಸ್ಥಿತಿಯನ್ನ ಕಂಪ್ಲೇಂಟಲ್ಲಿ ಬರೀಲಿಕ್ಕೆ ಹೋದರೆ ಇದಾಗೋದಿಲ್ಲಮ್ಮ, ಆ ಡೆತ್ ನೋಟಲ್ಲಿ ಏನಿದೆ ಅದನ್ನೇ ನೀನು ಬರೀಬೇಕು ಅಂತ ಒತ್ತಡ ಮಾಡಿರ್ತಕ್ಕಂಥ ಅಧಿಕಾರಿ. ಇದೆಲ್ಲ ಕೂಡ ತನಿಖೆ ಆಗ್ತದೆ. ಕಾನೂನಿಗೆ ಯಾರೂ ಕೂಡ ದೊಡ್ಡವರಲ್ಲ. ಕಾನೂನು ಕೆಳಗಡೆ ನೀವು ನೋಡ್ತಾ ಇದ್ದೀರಲ್ಲ ಇವತ್ತು ಸುಪ್ರೀಂ ಕೋರ್ಟ್ ಆದೇಶಗಳು, ಯಾರು ದೊಡ್ಡವರಲ್ಲ, ಎಲ್ಲ ಕೂಡ ಹೊರಗಡೆ ಬರಬೇಕು. ಯಾರು ಇದರಿಂದ ಇದ್ದಾರೆ, ಇದರ ಮುಂದೆ ಇದ್ದಾರೆ, ಎಲ್ಲವೂ ಕೂಡ ಬರ್ತದೆ. ತಾರ್ಕಿಕ ಅಂತ್ಯ ಕೂಡ ನಾವು ನೋಡ್ತೇವೆ. ಶಾಸಕರು ಏನು ಮಾಡಿದ್ದಾರೆ, ಸ್ಥಳೀಯ ಶಾಸಕರು ಬಹಳ ವೀರಾವೇಶವಾಗಿ ದಲಿತ ಹುಡುಗನ ಅನ್ಯಾಯ ಆಗಿದೆ, ದಲಿತ ಕುಟುಂಬಕ್ಕೆ ಅನ್ಯಾಯ ಆಗಿದೆ, ಇದಕ್ಕೆ ನೇರ ಹೊಣೆ ಎಂ ಪಿ ಅವರು. ಎಂ ಪಿಗೂ ಬಾಬುಗೆ ಸಂಬಂಧ ಇಲ್ಲ, ಈ ಹುಡುಗರು ದುಡ್ಡು ಇಸ್ಕೊಂಡಿರೋರು ನನ್ನ ಜೊತೆ ಸಂಪರ್ಕ ಇಲ್ಲ, ಆದರೆ ಎಂ ಪಿ ಅವರು ಕಾರಣ. ಯಾಕೆ ಆ death note, the so called death note ಇದೆ. ಪೊಲೀಸ್ ಅಧಿಕಾರಿಗಳ ಕರ್ತವ್ಯ ಏನಿತ್ತು? ನೀವು ನೀವು ಎನ್ಕ್ವೈರಿ ಮಾಡಬೇಕಾಗಿತ್ತು, ಇನಿಷಿಯಲ್ ಎನ್ಕ್ವೈರಿ ಮಾಡಬೇಕಾಗಿತ್ತು. ನಾನು ನಾನು ಯಾವ ರೀತಿಯಲ್ಲಾದರೂ ಈ ವ್ಯಕ್ತಿಗೆ ನಾನು ಪರಿಚಯ ಇದ್ದೀನಾ, ನನಗೂ ಅವ್ರಿಗೆ ಸಂಪರ್ಕ ಇದೆಯಾ ನೋಡಬೇಕಾಗಿತ್ತು, ವಹಿವಾಟು ಇದೆಯಾ ನೋಡಬೇಕಾಗಿತ್ತು. ಅವ್ರು ಏಕಾಏಕಿ ಏನು ಮಾಡ್ತಾರೆ, ಇದು ಇತಿಹಾಸದಲ್ಲಿ ಮೊದಲನೇ ಸರಿ ಒಬ್ಬ ಸಿಟ್ಟಿಂಗ್ ಮೆಂಬರ್ ಆಫ್ ಪಾರ್ಲಿಮೆಂಟ್, ನೂರ ನಲವತ್ತು ಕೋಟಿ ಭಾರತೀಯರಲ್ಲಿ ಐನೂರ ಮೂವತ್ತ್ನಾಲ್ಕು ಜನ ಲೋಕಸಭಾ ಸದಸ್ಯರಲ್ಲಿ ನಾನೊಬ್ಬ. ಇಪ್ಪತ್ತು ಲಕ್ಷ ಜನರು ನನ್ನನ್ನು ಆಯ್ಕೆ ಮಾಡಿ ಇಪ್ಪತ್ತು ಲಕ್ಷ ಮತದಾರರು ನನ್ನ ಕ್ಷೇತ್ರದಲ್ಲಿದ್ದಾರೆ. ಎರಡು ಬಾರಿ ಈ ರಾಜ್ಯದಲ್ಲಿ ಸಚಿವನಾಗಿ ಕೆಲಸ ಮಾಡಿದ್ದೆ, ಮೂರು ಸಲ ಶಾಸಕನಾಗಿದ್ದೆ.
ಯಾವುದೇ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲ. ಒಬ್ಬರ ಹತ್ರ ಹಣ ತಗೊಂಡಿರುವಂಥದ್ದಾಗಲಿ ನನ್ನ ಜೀವನದಲ್ಲಿ ಈ ಜಿಲ್ಲೆಯಲ್ಲಿ ಈ ಕ್ಷೇತ್ರದ ಒಬ್ಬ ರೈತ ಹೇಳಿದ್ರೆ ಅವತ್ತೇ ನಾನು ರಾಜಕಾರಣದಿಂದ ದೂರ ಹೋಗ್ತೇನೆ. ಇದನ್ನು ರಾಜಕೀಯವಾಗಿ ಬೆಳೆಸ್ ಬಳಸ್ಕೋಬೇಕು. ಈ ಶಾಸಕ, the so-called ಶಾಸಕ, ಆತನಿಗೆ ಏನಾದರೂ ಮಾಡಿ ಇದೊಂದು ಪ್ರಕರಣ ಸಿಕ್ಕಿದೆ, ಅದು ಸಾವಾಗಿರೋದಕ್ಕೆ ನೋವಿಲ್ಲ. ಅದಕ್ಕೊಂದು ವಾರದಿಂದ ಒಬ್ಬ ಇದೇ ದಲಿತ ಹುಡುಗ ಪೆಟ್ರೋಲ್ ಬಂಕಲ್ಲಿ ನೇಣಿಗೆ ಶರಣಾಗಿರ್ತಾನೆ, ಅವನ ಬಗ್ಗೆ ಯಾಕೆ ಹೋಗಿಲ್ಲ? ಒಂದೇ ವಾರದಿಂದ ಅದೇ ವಾರ್ಡಲ್ಲೇ ಅಲ್ಲಿಗೆ ಹೋಗಿಲ್ಲ. ಯಾಕೆಂದ್ರೆ ಅಲ್ಲಿ ಸುಧಾಕರ್ ಹೆಸರಿಲ್ಲ. ಇಲ್ಲಿ ಅವರಿಗೆ ಮುಖ್ಯವಾಗಿರುವಂಥದ್ದು ಸುಧಾಕರ್ ಹೆಸರಿದೆ. ಏನಾದರೂ ಮಾಡಿ ರಾಜಕೀಯವಾಗಿ ಅವ್ರನ್ನ ಮುಗಿಸ್ಬಿಡ್ಬೋದು. ದಲಿತರ ಹೆಸರನ್ನ ಇಟ್ಕೊಂಡು ಅವ್ರಿಗೇನಾದರೂ ಒಂದು ಪ್ರಚೋದನೆ ಮಾಡಿ ಇವ್ರನ್ನ ಅವ್ರ ವಿರುದ್ಧ ಮಾಡಬೇಕು ಅನ್ನುವಂಥ ಹುನ್ನಾರ ಇದು. ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥ ಷಡ್ಯಂತ್ರ ನನ್ನ ಮೇಲೆ.